Praise Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಒಂದು ಸಮುವೇಲನು ಎರಡನೇ ಅಧ್ಯಾಯ ಏಳನೇ ವಚನದಲ್ಲಿ ವಾಕ್ಯವು ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಬಡತನ ಸಿರಿತನಗಳನ್ನು ಕೊಡುವವನು, ತಗ್ಗಿಸುವವನು, ಹೆಚ್ಚಿಸುವವನು ಯೆಹೋವನೇ ಎಂದು ವಚನವು ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವ ಜನರೇ, ಕರ್ತನ ಆತ್ಮನು ನಮ್ಮ ಜೀವಿತದಲ್ಲಿ ಎಲ್ಲಾ ಕಾರ್ಯಗಳನ್ನ ಮಾಡುವುದಕ್ಕಾಗಿ ಆತನೇನಾಗಿದ್ದಾನೆಂದರೆ ಶಕ್ತನಾಗಿದ್ದಾನೆ. ಬಡತನಗಳನ್ನು ನಮ್ಮ ಜೀವಿತದಲ್ಲಿ ಬರ ಮಾಡುವುದಕ್ಕೂ ಸಿರಿತನಗಳನ್ನು ನಮ್ಮ ಜೀವಿತದಲ್ಲಿ ಬರ ಮಾಡುವುದಕ್ಕೂ ಆತನೇನಾಗಿದ್ದಾನೆಂದರೆ ಶಕ್ತನಾಗಿದ್ದಾನೆ. ಪ್ರೀತಿಯುಳ್ಳ ದೇವ ಜನರೇ, ನಾವಿವತ್ತು ಅನೇಕ ವಾರ್ತೆ ನಾವು ನೆನೆಸ್ತೇವೆ, ನಾವು ಆ ರೀತಿಯಾದ ಕೆಲಸವನ್ನ ಮಾಡ್ಬೇಕು, ಈ ರೀತಿಯಾದ ಒಂದು ಬಿಸ್ನೆಸ್ ನಲ್ಲಿ ನನ್ನ ಹಾದು ಹೋಗಿ ನನ್ನ ಜೀವಿತವನ್ನು ನಾನು ಕಟ್ಟಿಕೊಳ್ಳಬೇಕು, ನಾನು ಅಭಿವೃದ್ಧಿ ಆಗ್ಬೇಕು, ಸಿರಿತನದಲ್ಲಿ ನಾನು ನಡೆದು ಹೋಗ್ಬೇಕು ಎಂದು ಅನೇಕ ವಾರ್ತೆ ನಾವು ಯೋಚಿಸ್ತೇವೆ. ಅದಕ್ಕಾಗಿ ಕೂಡ ನಾವು ಪ್ರಯತ್ನ ಪಡ್ತೇವೆ. ಆದರೆ ಕರ್ತನಿಗೆ ನಮ್ಮ ಜೀವಿತಗಳನ್ನ ನಾವೇನ್ ಮಾಡ್ಬೇಕು, ಒಪ್ಪಿಸಿಕೊಡಬೇಕು. ಕರ್ತನೇ, ನನ್ನ ಜೀವಿತದಲ್ಲಿ ಬಡತನಗಳನ್ನ ಬರ ಮಾಡುವುದಕ್ಕೂ ಸಿರಿತನಗಳನ್ನ ಬರ ಮಾಡುವುದಕ್ಕೂ ನೀನ್ ಶಕ್ತನಾಗಿದ್ಯಾ, ನನ್ನನ್ನು ಹೆಚ್ಚಿಸುವುದಕ್ಕೂ ನನ್ನನ್ನು ತಗ್ಗಿಸುವುದಕ್ಕೂ ನೀನ್ ಶಕ್ತನಾಗಿದ್ಯಾ ದೇವರೇ, ನೀ ನನ್ನನ್ನು ಬಲಪಡಿಸು ಸ್ವಾಮಿ ಎಂದು ಹೇಳುವಾಗ ಕರ್ತನಾತ್ಮನು ನಮ್ಮ ಜೀವಿತದಲ್ಲಿ ಇದ್ದು ತನಗೆ ಸರಿ ಕಾಣುವ ರೀತಿಯಲ್ಲಿ ಆತನು ನಮ್ಮನ್ನ ಏನ್ ಮಾಡುವವನಾಗಿದ್ದಾನೆ, ನಡೆಸುವವನಾಗಿದ್ದಾನೆ. ಪ್ರೀತಿಯುಳ್ಳ ದೇವ ಜನರೇ, ಯೋಬನ ಜೀವಿತದಲ್ಲಿ ನೋಡುವಾಗ ಅವನ ಜೀವಿತ ಎಲ್ಲವೂ ಕಳೆದು ಹೋಯಿತು, ಸಿರಿತನಗಳು ಎಲ್ಲವೂ ಹೊರಟು ಹೋಯಿತು. ಕರ್ತನು ಅವನನ್ನ ಏನ್ ಮಾಡಿದನು, ಆಶೀರ್ವಾದಿಸಿದನು. ಅವನ ಅಂತ್ಯಸ್ಥಿತಿ ಇನ್ನೂ ಹೆಚ್ಚಾಗಿ ಮಾಡಲ್ಪಟ್ಟಿತು. ಅದೇ ಪ್ರಕಾರವೇ ನಮ್ಮ ಜೀವಿತದಲ್ಲಿಯೂ ಕೂಡ ಒಂದು ವೇಳೆ ಇವತ್ತು ಬಡತನದ ಮಾರ್ಗದಲ್ಲಿ ನಾವು ಇವತ್ತು ಹಾದು ಹೋಗ್ತಾ ಇರ್ಬೋದು, ನಾವು ಇವತ್ತು ಒಂದು ತಗ್ಗಿ ಹೋಗುವಂತಹ ಒಂದು ಪರಿಸ್ಥಿತಿಗಳಲ್ಲಿ ನಾವು ಹಾದು ಹೋಗ್ತಾ ಇರ್ಬೋದು. ಆದರೆ ಕರ್ತನು ನಮ್ಮ ಜೀವಿತದಲ್ಲಿ ಕ್ರಿಯೆ ಮಾಡುವಾಗ, ದೇವರ ವಾಕ್ಯಗಳು ನಮ್ಮ ಜೀವಿತದಲ್ಲಿ ಇಳಿದು ಬರುವಾಗ, ಕರ್ತನ ಪ್ರಸನ್ನತೆ ನಮ್ಮ ಜೀವಿತದಲ್ಲಿ ಇಳಿದು ಬರುವಾಗ ನಮ್ಮ ಮಾರ್ಗಗಳನ್ನ ಅದೇನ್ ಮಾಡುವಂತದ್ದಾಗಿದೆ, ಸರಿ ಮಾಡುವಂತದ್ದಾಗಿದೆ, ಸರಾಗ ಮಾಡುವಂತದ್ದಾಗಿದೆ. ಬಡತನಗಳನ್ನ ಸಿರಿತನಗಳನ್ನ ಕೊಂಡು ಬರುವುದಕ್ಕೆ ಆತನೇನಾಗಿದ್ದಾನೆ, ಶಕ್ತನಾಗಿದ್ದಾನೆ. ನಾವು ಪ್ರಾರ್ಥಿಸಿ ನಮ್ಮ ಜೀವಿತಗಳನ್ನ ಕರ್ತನ ಕೈಗೆ ಇಡುವಾಗ ಹೇಗೆ ಯೋಬನ ಅಂತ್ಯಸ್ಥಿತಿ ಎರಡರಾಗಿ ಮಾಡಲ್ಪಟ್ಟಿತೋ ಅದೇ ಪ್ರಕಾರವೇ ನಮ್ಮ ಜೀವಿತದಲ್ಲಿಯೂ ಕೂಡ ನಮ್ಮ ಜೀವಿತಗಳು ಯೋಬನಂತೆ ಆಶೀರ್ವಾದಿಸುವಂತದ್ದು ಅದಾಗಿದೆ. ಪ್ರೀತಿಯುಳ್ಳ ದೇವ ಜನರೇ, ಯೋಬನ ಜೀವಿತದಲ್ಲಿ ಕ್ರಿಯೆ ಮಾಡಿದಂತಹ ದೇವರ ವಾಕ್ಯ, ಯೋಬನ ಜೀವಿತದಲ್ಲಿ ಕ್ರಿಯೆ ಮಾಡಿದಂತಹ ದೇವರ ಬಲ ಇವತ್ತು ನಮ್ಮ ಜೀವಿತದಲ್ಲಿ ಅದೇನ್ ಮಾಡುವಂತದ್ದಾಗಿದೆ, ಕಾರ್ಯ ಮಾಡುವಂತದ್ದಾಗಿದೆ. ನಾವು ಇವತ್ತು ಕೆಲಸದ ಮಾರ್ಗದಲ್ಲಿ ನಮ್ಮ ತಲೆಗಳು ತಗ್ಗಿಸಲ್ಪಟ್ಟಿವೆಯಾ? ನಾವು ಇವತ್ತು ಮನುಷ್ಯರ ಮುಂದೆ ತಗ್ಗಿಸಲ್ಪಟ್ಟಿದ್ದೇವಾ? ನಾವು ಪ್ರಾರ್ಥಿಸಬೇಕು, ದೇವರೇ, ಹೆಚ್ಚಿಸುವವನು ತಗ್ಗಿಸುವವನು ನೀನಾಗಿದ್ಯಾ, ನನ್ನ ಜನರ ಮಧ್ಯದಲ್ಲಿ ನನಗೊಂದು ಗೌರವವನ್ನು ಕೊಡು ಎಂದು ಹೇಳುವಾಗ ಕರ್ತನಾತ್ಮನು ಖಂಡಿತವಾಗಿಯೂ ಆತನು ನಮ್ಮನ್ನ ಹೆಚ್ಚಿಸುವವನು ಆತನಾಗಿದ್ದಾನೆ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನೆ, ನಿನಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ವೇಳೆಯಲ್ಲಿ ದೇವರೇ, ಈ ವಾಕ್ಯ ಭಾಗ ಸಂದೇಶವನ್ನು ನೋಡುವಂತಹ ಜನಗಳನ್ನು ಸಂಧಿಸು ಕರ್ತನೆ. ನಿನ್ನ ಜನರ ಜೀವಿತದಲ್ಲಿ ಸ್ವಾಮಿ ನಿನ್ನ ಕಾರ್ಯವನ್ನ ಮಾಡಿ ಬಡತನವನ್ನು ಸಿರಿತನವನ್ನು ತಗ್ಗಿಸಿಕೊಳ್ಳುವುದನ್ನು ಹೆಚ್ಚಿಸುವುದನ್ನು ಕೊಂಡು ಬರುವವನು ನೀನಾಗಿದ್ಯಾ. ನಮ್ಮ ಜೀವಿತದಲ್ಲಿ ದೇವರೇ ನೀ ನಮ್ಮನ್ನು ನಡೆಸು, ಅದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯ ದೇವರೇ, ಆಮೆನ್, ಆಮೆನ್.